ಓಕೆ, ಸೊ ಎಲೆಕ್ಷನ್ ಮುಗಿದ ಮೇಲೆ ಭಾರಿ ಲೆಕ್ಕಾಚಾರ ಈಗ ಶುರುವಾಗಿದೆ. ಕೂಡಿಸಿ ಕಳೆದು ಗುಣಾಕಾರ ಭಾಗಾಕಾರದಲ್ಲಿ ಇದೀಗ ನಾಯಕರು ತೊಡಗಿದ್ದಾರೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಏನಾಗುತ್ತೆ ರಿಸಲ್ಟು? 28 ಲೋಕಸಭಾ ಸ್ಥಾನಗಳಲ್ಲಿ ನಾವು ಹೆಚ್ಚು ಸ್ಥಾನಗಳನ್ನ ಗೆಲ್ತೀವ, ಎಷ್ಟು ಸೀಟ್ಗಳನ್ನ ನಾವು ಗೆಲ್ತೀವಿ ಅನ್ನುವ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಬಿಜೆಪಿಗೆ ಜಾಸ್ತಿ ಸೀಟಾ, ಕಾಂಗ್ರೆಸ್ಗೆ ಜಾಸ್ತಿ ಸೀಟಾ? ಕರ್ನಾಟಕದಲ್ಲಿ ಭಾರಿ ಬೆಟ್ಟಿಂಗ್ ನಡೀತಾ ಇದೆ. ಪಕ್ಷಗಳ ಒಳಗೂ ಸಹ ಸೋಲು ಗೆಲುವಿನ ಲೆಕ್ಕಾಚಾರ ಈಗ ಶುರುವಾಗಿದೆ. ಜೆಡಿಎಸ್ ಮೈತ್ರಿ ಬಿಜೆಪಿಗೆ ಲಾಭ ಆಗುತ್ತಾ ಹಾಗಾದ್ರೆ ಅಥವಾ ನಷ್ಟ ಆಗುತ್ತಾ ಅನ್ನೋದು ರಿಸಲ್ಟ್ ಬಂದ ಮೇಲೆ ಗೊತ್ತಾಗುತ್ತೆ. ಆದ್ರೆ ಈಗಿನಿಂದಲೇ ಎರಡೂ ಪಕ್ಷಗಳ ನಾಯಕರು ನಮ್ಮ ಈ ಒಂದು ಮೈತ್ರಿ ಪ್ಲಸ್ ಆಗಿದೆಯೋ ಮೈನಸ್ ಆಗಿದೆಯೋ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಏನೋ ಕಾಂಗ್ರೆಸ್ಗೆ ಗ್ಯಾರಂಟಿ ಅನ್ನೋದು ಕೈ ಹಿಡಿದಿದೆಯಾ, ಮಹಿಳೆಯರು ಕಾಂಗ್ರೆಸ್ ಕೈ ಹಿಡಿದಿದ್ದಾರಾ ಅನ್ನೋದು ಸಹ ಇಲ್ಲಿ ಚರ್ಚೆ ಆಗ್ತಾ ಇದೆ. ಪಕ್ಷಗಳ ಆಂತರಿಕ ಲೆಕ್ಕಾಚಾರದ ಬಗ್ಗೆ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಪಕ್ಷಗಳ ಆಂತರಿಕ ಲೆಕ್ಕದ ಪ್ರಕಾರ ಯಾರು ಹಿಂದೆ ಇದ್ದಾರೆ, ಯಾರು ಮುಂದೆ ಇದ್ದಾರೆ? ಸರ್, ಈಗ ಬಹಳ ಇಂಪಾರ್ಟೆಂಟ್, ಯಾಕೆಂದ್ರೆ ಇನ್ನು ರಿಸಲ್ಟ್ ಬರ್ಲಿಕ್ಕೆ ಟೈಮ್ ಇದೆ. ಇದರ ನಡುವೆ ಈ ಲೆಕ್ಕಾಚಾರಗಳು ಮುಂದಿನ ಹಂತಗಳಲ್ಲಿ ರಾಜಕೀಯ ಬೆಳವಣಿಗೆಗಳಿಗೆ ಎಲ್ಲೋ ಒಂದು ಕಡೆ ಕಾರಣ ಆಗಬಹುದು ಅನ್ನೋದು.
ಶಿವಶಂಕರ್, ಇನ್ನು ಎಕ್ಸಾಕ್ಟ್ಲಿ ಏನಾದ್ರು ಕೂಡ 20 ದಿವಸ ಟೈಮ್ ಇದೆ.
ಓಕೆ,
ಜೂನ್ 4 ಅಲ್ಲಿ ತನಕ ಎಲ್ಲರೂ ರಿಲ್ಯಾಕ್ಸ್ ಆಗಿದ್ರು ಕೂಡ ಒಂದು ಟೆನ್ಷನ್ನು, ಏನಾಗುತ್ತೋ ಏನೋ, ಆ ಲಾಸ್ಟಿನ ಒಂದು 50,000 1 ಲಕ್ಷ ಓಟುಗಳು ಯಾವ ಕಡೆ ಬಿದ್ದಿರ್ಬೋದು, ಆ ಕೊನೆಯ ಬೂತ್ ಏನಾಗಿರ್ಬೋದು, ಆ ಹೋಬಳಿಯಲ್ಲಿ ಬಿತ್ತಾ ಇಲ್ವಾ, ಈ ಹೋಬಳಿಯಲ್ಲಿ ನನ್ನ ಲೆಕ್ಕಕ್ಕೆ ಬಂದಿದ್ದಾರಾ ಇಲ್ವಾ, ನಾವು ಕೊಟ್ಟಂತ ಗಿಮಿಕ್ಗಳು ವರ್ಕೌಟ್ ಆಗಿದೆ ಇಲ್ವಾ, ಕೊನೆಯ ದಿನದ ಎರಡು ಕಸರತ್ತಿರ್ತಾವಲ್ಲ ರಾತ್ರಿ ಹಗಲು ಹೋರಾಟಗಳು, ಅವೇನಾದ್ರೂ ಕೈ ಹಿಡಿದ್ವಾ ಇಲ್ವಾ, ಈ ಥರದೆಲ್ಲ ಲೆಕ್ಕಾಚಾರಗಳಾಗ್ತಾ ಇರ್ತವೆ.
ಆಮೇಲೆ ವೋಟ್ ಪರ್ಸೆಂಟೇಜ್ ಲೆಕ್ಕ.
ಹೌದು ಹೌದು. ಅದರ ಜೊತೆಗೆ ಎಲ್ಲರೂ ಮಾತಾಡ್ಕೋತಿದ್ದಾರೆ, ಇಲೆಕ್ಷನ್ ಮುಗಿದ ಮೇಲೆ ರಾಜಕೀಯ ಹೇಗೆ ಇರಲ್ಲ, ರಾಜಕೀಯ ಬಹಳಷ್ಟು ಬದಲಾವಣೆ ಆಗುತ್ತೆ, ಈ ಇಲೆಕ್ಷನ್ ರಿಸಲ್ಟ್ ಮೇಲೆ ಬಹಳಷ್ಟು ಡಿಪೆಂಡ್ ಆಗುತ್ತೆ. ಸಿದ್ದರಾಮಯ್ಯನವರು ಸೀಟು ಉಳಿಯತ್ತಾ, DKಶಿ CM ಆಗ್ತಾರಾ, ಇಬ್ರು ಬಿಟ್ಟು ಬೇರೆಯವರು ಆಗ್ತಾರಾ, ಬಿಜೆಪಿ ಕೈಗೆ ಅಧಿಕಾರ ಹೋಗುತ್ತಾ, ಬಿಜೆಪಿ JDS ಸೇರಿಕೊಂಡು ಕಾಂಗ್ರೆಸ್ ಅನ್ನ ಡಿವೈಡ್ ಮಾಡಿ ಮಹಾರಾಷ್ಟ್ರ ಮಾದರಿಯಲ್ಲಿ ಬರ್ತಾರಾ, ಹೀಗೆ ನಾನಾ ಚರ್ಚೆಗಳು. ಆಕ್ಚುಲಿ ಇಲೆಕ್ಷನ್ ಇಂದ 2-3 ತಿಂಗಳು ಹಿಂದೆನೇ ಸ್ಟಾರ್ಟ್ ಆಗಿತ್ತು. ಇಲೆಕ್ಷನ್ ಮುಗಿದ ಮೇಲೆ ಮಹಾರಾಷ್ಟ್ರ ಮಾದರಿಯಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ಆಗತ್ತೆ ಅಂತ. ಈ ಎಲ್ಲ ಲೆಕ್ಕಾಚಾರಗಳು ಆಗಬಹುದು, ಆಗದೇನೆ ಇರಬಹುದು. ಆದ್ರೆ ಆಗಬೇಕು ಅನ್ನುವಂಥ ಸನ್ನಿವೇಶ ಸೃಷ್ಟಿ ಆಗಬೇಕಾದ್ರೆ ಈ ಇಲೆಕ್ಷನ್ ರಿಸಲ್ಟ್ ಬಹಳ ಮುಖ್ಯ ಬಿಜೆಪಿಗೆ. ಹಾಗೆ ಇದು ಯಾವುದನ್ನು ಕೂಡ ಆಗದಂತೆ ತಡೆಯಲಿಕ್ಕೆ ಕಾಂಗ್ರೆಸ್ ಕೂಡ ಬಹಳ ಮುಖ್ಯ. ಇದು ಕಾಂಗ್ರೆಸ್ಸಿಗೆ ಕಳೆದ 2 ಬಾರಿ ಕೂಡ ಸೆಂಟ್ರಲ್ನಲ್ಲಿ ಅಪೋಸಿಷನ್ ಲೀಡರ್ ಪಟ್ಟ ಸಿಕ್ಕಿರಲಿಲ್ಲ.
ಸಿಕ್ಕಿರ್ಲಿಲ್ಲ, ಹೌದು.
ನಾಮಕೆ ವಾಸ್ತೆ ವಿರೋಧ ಪಕ್ಷ ನಾಯಕ ಅಂತ ಕರಿತಿದ್ವಿ ನಾ. ಅವರಿಗೆ ಅಧಿಕೃತವಾಗಿ ಸಿಗಬೇಕಾದ ಕಾರು, ಅಂದ್ರೆ ಗೂಟದ ಕಾರು, ಆಫೀಸು, PA, ಈ ತರದ ಸ್ಥಾನಮಾನಗಳು, ಅಧಿಕೃತ ಸ್ಥಾನಮಾನಗಳು ಸಿಕ್ಕಿರಲಿಲ್ಲ.
ಟೆಕ್ನಿಕಲಿ.
ಕಾರಣ ಅವರಿಗೆ 45 ಸೀಟಿಗಿಂತ ಜಾಸ್ತಿ ಬರಲಿಲ್ಲ. ಈ ಬಾರಿ ಆ ಒಂದು ಸಂಖ್ಯೆಯನ್ನ ದಾಟಬೇಕು ಅಂತ ಆದರೆ ಅಧಿಕಾರಕ್ಕೆ ಬರಬೇಕಾದ್ರೂ ಕೂಡ ಕರ್ನಾಟಕದಲ್ಲಿ ಕೊಡುವಂತ ಸೀಟುಗಳು ಬಹಳ ಮುಖ್ಯ ಆಗತ್ತೆ.
ಇನ್ ಕೇಸ್ ಕಾಂಗ್ರೆಸ್ ಅಧಿಕಾರಕ್ಕೆ ಬಾರದೇ ಇದ್ದರೆ ಅಪೋಸಿಷನ್ ಪಟ್ಟ ಪಡಿಬೇಕಾದ್ರೂ ಕೂಡ ಕರ್ನಾಟಕದಿಂದ ಕೊಡೋ ಸೀಟ್ಗಳ ಸಂಖ್ಯೆ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ Karnataka is the biggest state ಎಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರುವಂಥ ಅತಿ ದೊಡ್ಡ ರಾಜ್ಯ ಕರ್ನಾಟಕ ಏಕಾಂಗಿಯಾಗಿ. ಇಲ್ಲಿಂದ ಅವರು 20-25 ಸೀಟ್ಗಳನ್ನ ಸೆಂಟ್ರಲ್ಗೆ ಕಳಿಸಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ಗೆ ಬಹಳಷ್ಟು ಬೂಸ್ಟಪ್ ಕೊಡುತ್ತೆ, ಬಹಳಷ್ಟು ದೊಡ್ಡ ಬೂಸ್ಟ್ ಕೊಡುತ್ತೆ. ಹಾಗಾಗಿ ಕರ್ನಾಟಕದಲ್ಲಿ ಲೆಕ್ಕ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲಬಹುದಾದ ಸ್ಥಾನಗಳು ಸಿದ್ದರಾಮಯ್ಯನವರ ನಾಯಕತ್ವ, DKಶಿ ಅವರ ನಾಯಕತ್ವಕ್ಕೆ ಎಷ್ಟರ ಮಟ್ಟಿಗೆ ಸವಾಲು ಒಡ್ಡುತ್ತವೋ ಕಾಂಗ್ರೆಸ್ನ ಬಲಗೊಳ್ಳುವಿಕೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗತ್ತೆ. ಈ ಎಲ್ಲ ಲೆಕ್ಕಾಚಾರಗಳ ಹೇಗಿದೆ ಅನ್ನೋದಕ್ಕಿಂತ ಮುಂಚೆ ಯಾವ ಯಾವ ಪಕ್ಷದವರು ಏನೇನು ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದಾರೆ, ಅವರ ರಫ್ ನೋಟ್ಗಳಲ್ಲಿ ಏನೇನು ಬರ್ಕೊಂಡಿದ್ದಾರೆ, ಬೂತ್ ಮಟ್ಟದ ನಾಯಕರು ಏನು ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾವು ನೋಡಬೇಕಾಗಿರುವಂಥದ್ದು ಸೆಂಟ್ರಲ್ ಗೌರ್ಮೆಂಟ್ ಅಂತ ಬಂದಾಗ ಈಗ ಆಡಳಿತಾರೂಢ ಇರುವಂಥದ್ದು BJP. 400 ಪ್ಲಸ್ಸಿಗೆ ಗುರಿ ಇಟ್ಕೊಂಡಿದ್ದಾರೆ ಮೋದಿ, ಅಮಿತ್ ಶಾ ಅವರು, 400 ದಾಟಲೇಬೇಕು ಅಂತ. ಆ 400 ಸಂಖ್ಯೆ ದಾಟಬೇಕು ಅಂತಾದ್ರೆ BJP ಕರ್ನಾಟಕದಲ್ಲಿ ಎಷ್ಟು ಗೆಲ್ಲುತ್ತೆ ಅನ್ನೋದು ಇಂಪಾರ್ಟೆಂಟ್.